ಮೈಸೂರು ಸಿಲ್ಕ್, Mysore Pak, ಬೀದರ್ನ ಬಿದ್ರಿ ಕಲೆ, ಉಡುಪಿಯ ಸೀರೆ, ಧಾರವಾಡದ ಪೇಡ ಇವುಗಳಲ್ಲಿ ಒಂದು ಪ್ರಮುಖವಾದ ಅಂಶ ಇದೆ. ಅದೇನೆಂದ್ರೆ GI tag. ಹೌದಪ್ಪ, ಈ GI tag ಅಂದ್ರೆ ಏನು? ಈ GI tag ಅನ್ನ ಯಾರು ನೀಡ್ತಾರೆ? ಈ GI tag ಅನ್ನ ಹೇಗೆ ನೀಡ್ತಾರೆ ಅನ್ನೋದನ್ನ ಇಂದಿನ ಈ ಸಬ್ಜೆಕ್ಟ್ ಅಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ಜಿಯೋಗ್ರಾಫಿಕಲ್ ಇಂಡಿಕೇಶನ್ ಟ್ಯಾಗ್ ಯಾವುದಾದರೂ ಒಂದು ಪ್ರದೇಶದ ಗುಣಮಟ್ಟ, ಖ್ಯಾತಿ ಅಥವಾ ವೈಶಿಷ್ಟ್ಯ ತೋರಿಸುವ ಉತ್ಪನ್ನದ ಗುರುತನ್ನ GI tag ಎಂದು ಕರೆಯುತ್ತಾರೆ. ಉದಾಹರಣೆಗೆ ಮೈಸೂರು ಸಿಲ್ಕ್, Mysore Pak, ಬೀದರ್ನ ಬಿದ್ರಿ ಕಲೆ, ಧಾರವಾಡದ ಪೇಡ, ಉಡುಪಿಯ ಸೀರೆ. ಇನ್ನು ಈ GI tag ನ ಯಾರು ನೀಡ್ತಾರೋ ಅನ್ನೋ ಪ್ರಶ್ನೆಗೆ ಬಂದ್ರೆ, ಭಾರತದಲ್ಲಿ Geographical Indications of Goods Act 1999 ಕಾಯ್ದೆಯಡಿ ಚೆನ್ನೈನಲ್ಲಿರುವ ಜಿಯೋಗ್ರಾಫಿಕಲ್ ಇಂಡಿಕೇಶನ್ಸ್ ರಿಜಿಸ್ಟ್ರಿ ಅಂದ್ರೆ ಭೌಗೋಳಿಕ ಸೂಚನೆ ನೋಂದಣಿ ಕಚೇರಿಯಲ್ಲಿ ಈ GI ಟ್ಯಾಗ್ಗಳನ್ನ ನೀಡಲಾಗುತ್ತೆ. ಈ ಕಚೇರಿ Controller General of Patents, Designs and Trade Marks ಅವರ ಅಧೀನದಲ್ಲಿದೆ. ಹಾಗಾದರೆ ಈ GI ಟ್ಯಾಗ್ನ ಉದ್ದೇಶವೇನು? ಆ ಪ್ರದೇಶದ ಉತ್ಪನ್ನಕ್ಕೆ ಕಾನೂನಿನ ರಕ್ಷಣೆಯನ್ನ ನೀಡುವುದು, ನಕಲಿ ಉತ್ಪನ್ನಗಳಿಂದ ಗ್ರಾಹಕರನ್ನ ರಕ್ಷಿಸುವುದು, ಸ್ಥಳೀಯ ಕಲೆಗಾರರು, ರೈತರು ಸೇರಿದಂತೆ ಉದ್ಯಮಿಗಳಿಗೆ ಆರ್ಥಿಕ ಪ್ರೋತ್ಸಾಹವನ್ನ ನೀಡುವುದು ಹಾಗೂ ಆ ಪ್ರದೇಶದ ಸಂಸ್ಕೃತಿ ಮತ್ತು ಪರಂಪರೆಯನ್ನ ಉಳಿಸುವುದು. ಯಾರು ಈ GI tag ಅನ್ನ ಪಡೆಯಬಹುದು? ಈ GI tag ಪಡೆಯಲು ಸ್ಥಳೀಯ ರೈತರು, ಕಲೆಗಾರರು, ಉತ್ಪಾದಕದ ಸಂಘಗಳು ಅರ್ಜಿಯನ್ನ ಸಲ್ಲಿಸಬಹುದು. ಸರ್ಕಾರಿ ಸಂಸ್ಥೆಗಳು ಕೂಡ ಅರ್ಜಿಯನ್ನ ನೀಡಬಹುದು. ಅರ್ಜಿ ಸಲ್ಲಿಸುವವರು ಉತ್ಪನ್ನದ ಹಕ್ಕುದಾರರೇ ಆಗಿರಬೇಕು. ಹಾಗಾದ್ರೆ ಈ GI tag ಪಡೆಯುವ ಕ್ರಮವೇನು? ಉತ್ಪನ್ನದ ವೈಶಿಷ್ಟ್ಯ, ಸ್ಥಳ, ಇತಿಹಾಸದ ದಾಖಲೆಗಳನ್ನ ಸೇರಿಸಿ GI registry ಚೆನ್ನೈಗೆ ಅರ್ಜಿಯನ್ನ ಸಲ್ಲಿಸಬೇಕು. ತಜ್ಞ ಸಮಿತಿ ಇದನ್ನ ಪರಿಶೀಲನೆಯನ್ನ ನಡೆಸುತ್ತೆ. ನಂತರ ಪ್ರಕಟಣೆ ಹಾಗೂ ಆಕ್ಷೇಪಣಾ ಅವಧಿ ಕೂಡ ಇರುತ್ತದೆ. ಎಲ್ಲಾ ಹಂತಗಳು ಪೂರ್ತಿಯಾದ ನಂತರ GI ಪ್ರಮಾಣ ಪತ್ರ ನೀಡಲಾಗುತ್ತೆ. ಈ GI ಪ್ರಮಾಣ ಪತ್ರ ನೀಡಲು 12 ವರ್ಷಗಳ ಕಾಲಾವಕಾಶ ನೀಡಲಾಗುತ್ತೆ. ಇಂತಹ ಇನ್ನಷ್ಟು ಕುತೂಹಲಕಾರಿ ಮಾಹಿತಿಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ.